ರಾಮದುರ್ಗ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೂರು ಹಾಸಿಗೆಗಳ ನಿರ್ಮಾಣ ಕಾಮಗಾರಿಯು ಸಚಿವ ದಿನೇಶ್ ಗುಂಡೂರಾವ್ ಅವರಿಂದ ಶಂಕುಸ್ಥಾಪನೆ. ಹೌದು, ರಾಮದುರ್ಗ ತಾಲೂಕಿನ ಸ್ಥಳೀಯರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ತಾಲೂಕು ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸುವ ಉದ್ದೇಶದಿಂದ ನೂತನವಾಗಿ ನೂರು ಹಾಸಿಗೆಗಳ ನಿರ್ಮಾಣ ಮಾಡಲಾಗಿದೆ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು. ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯು ಸಂಯುಕ್ತ ಆಶ್ರಯದಲ್ಲಿ ಸೋಮವಾರ ರಾಮದುರ್ಗ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ನಡೆದ ನೂರು ಹಾಸಿಗೆಗಳ ನಿರ್ಮಾಣ ಕಾಮಗಾರಿಯು ಶಂಕುಸ್ಥಾಪನೆ ನೆರವೇರಿಸಿ ಅವರು ಮಾತನಾಡಿದರು. ನುಡಿದಂತೆ ನಡೆದ ಸರ್ಕಾರ ಜನಪರ ಕಾರ್ಯಕ್ರಮಗಳು ನೀಡುತ್ತಿದೆ. ತಾಲೂಕು ಸಾರ್ವಜನಿಕ ಆಸ್ಪತ್ರೆ ನೂರು ಹಾಸಿಗೆಗಳ ನಿರ್ಮಾಣ ರಾಮದುರ್ಗ ತಾಲೂಕಿಗೆ ಅತಿ ಅವಶ್ಯಕವಾಗಿದೆ. ಸ್ಥಳೀಯವಾಗಿ ಹೆಚ್ಚಿನ ವೈದ್ಯಕೀಯ ಸೇವೆ ಸಾರ್ವಜನಿಕರಿಗೆ ಸಿಗುತ್ತಿದೆ ಎಂದು ಹೇಳಿದರು. ಇನ್ನು ರಾಜ್ಯದಲ್ಲಿ ಸಾಕಷ್ಟು ಹೊಸ ಬಸ್ ಬಿಡುಗಡೆ ಮಾಡಲಾಗಿದೆ. ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಜೊತೆಗೆ ಎಲ್ಲ ಇಲಾಖೆ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗುತ್ತಿದೆ. ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ, ಟೆಲಿ ಐಸಿಯು, ಗೃಹ ಆರೋಗ್ಯ ಯೋಜನೆ ಕೂಡ ಜಾರಿಯಲ್ಲಿದೆ. ಸ್ಥಳೀಯ ಶಾಸಕರ ಬೇಡಿಕೆಯಂತೆ ಆಸ್ಪತ್ರೆ ನಿರ್ಮಿಸಲು ಅಗತ್ಯವಿರುವ ಮೂವತ್ತ್ಮೂರು ಕೋಟಿ ಅನುದಾನ ಬಿಡುಗಡೆ ಮಾಡಲಾಗುವುದು ಎಂದು ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕ ವಿಧಾನಸಭೆ ಸರ್ಕಾರಿ ಮುಖ್ಯ ಸಚೇತಕರಾದ ಅಶೋಕ್ ಮಪಟನ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವಿಭಾಗೀಯ ಜಂಟಿ ನಿರ್ದೇಶಕರಾದ ಡಾಕ್ಟರ್ ಪುಷ್ಪಾ ಎಚ್ ಆರ್, ಧಾರವಾಡ ಕಾರ್ಯನಿರ್ವಾಹಕ ಅಭಿಯಂತರರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇಂಜಿನಿಯರಿಂಗ್ ವಿಭಾಗದ ಮಾಂತೇಶ್ ಕೆ, ಕೆಎಸ್ಆರ್ಟಿಸಿ ರಾಜ್ಯ ಉಪಾಧ್ಯಕ್ಷ ಸುನೀಲ್ ಹನುಮನ್ನವರ್, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾ ಅಧ್ಯಕ್ಷ ವಿನಯ್ ನಾವಲಗಟ್ಟಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಈಶ್ವರ್ ಗಡಾದ್, ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ನವೀನ್ ನಿಜಗುಲಿ, ರಾಮದುರ್ಗ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಸವರಾಜ್ ವೈ ಐನಾಪುರ್, ರಾಮದುರ್ಗ ತಾಲೂಕು ದಂಡಾಧಿಕಾರಿಗಳಾದ ಪ್ರಕಾಶ್ ಹೋಳಬ್ಕೋಳ್ ಸೇರಿದಂತೆ ಆರೋಗ್ಯ ರಕ್ಷಣಾ ಸಮಿತಿ ಸದಸ್ಯರು ಹಾಗೂ ಅಂಗನವಾಡಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report, R news Kannada.
D C ಅವ್ರಿಗೆ ಸುಮಾರು ಎಂಟು ತಿಂಗಳಿಂದ ಸ್ಯಾಲ್ರಿ
ಇಲ್ಲ, ಎಲ್ಲರೂ ಸ್ಯಾಲ್ರಿ ಆಗಿದೆ. ಇವಾಗ ಎನ್ ಎಚ್ ಎಂ ಇಂದ ಸಂಬಳ ಆಗಿದೆ. ಆಗಿದೆ.
ಆಗಿಲ್ಲ ಸರ್, ಇವತ್ತಿಗೂ ಆಗಿಲ್ಲ ಸರ್. ಎಂಟು ತಿಂಗಳಾಯ್ತು ಸರ್ ಈಗ ಸೇವೆಯಲ್ಲಿ ಸರ್.
ಯಾರು ನೀವ್ಯಾರು? ಇಲ್ಲ ಇಲ್ಲ, salary N H N H M ಸಂಬಳ ಆಗಿದೆ. ಎಂಟು ತಿಂಗಳಿಂದ ಆಗಿಲ್ಲ ಅಂತ ಹೇಳಕ್ ಆಗೋದೇ ಇಲ್ಲ.
ರಾಮದುರ್ಗ
ಎಂಟು ತಿಂಗಳಿಂದ ಸಂಬಳ ಇಲ್ದೇ ಹೆಂಗ್ ಕೆಲಸ ಮಾಡ್ತಾರೆ?
ಮಾಡ್ತಾ ಇದ್ದಾರೆ ಸರ್. ರಾಮದುರ್ಗ ರಾಮದುರ್ಗದಲ್ಲಿ ಆಗಿದೆ.
ಏ ಇಲ್ಲ. ಇಲ್ಲ ಇಲ್ಲ, ನೀವು ಚೆಕ್ ಮಾಡಿ. ನಾನು ಮೊನ್ನೆ ಚೆಕ್ ಮಾಡ್ಸಿದೆ. ಎಲ್ರಿ ಡಿ ಎಚ್ ಅವರೇ? ಬೇರೆ ಏನು, ಎಂಟು ತಿಂಗಳಿಂದ ಎನ್ ಎಚ್ ಎಂ ಡಾಕ್ಟರ್ಗೆ ವೇತನ ಆಗಿಲ್ಲ?
ಡಿ ಸಿ ಆರ್ಡರ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತ ವೈದ್ಯರಿಗೆ ಎಂಟು ತಿಂಗಳಿಂದ ಸ್ಯಾಲ್ರಿ ಆಗಿದೆ
ಎಲ್ರಿಗೂ ಆಗಿದೆ, ಎಲ್ರಿಗೂ ಆಗಿದೆ. ಅದು ಕೆಲವರು ಈ ಜಿಲ್ಲಾ ಪಂಚಾಯತಿ ಮುಖಾಂತರ ಯಾರೋ ಕೆಲವರಿಗೆ ಕಾಂಟ್ರಾಕ್ಟ್ ಮೇಲೆ ತಗೊಂಡಿದ್ರು, ಅದು ಏನೋ ಗೊತ್ತಿಲ್ಲ ನನಗೆ.
ಸರ್, ಈಗ ಅವ್ರು ಹೇಳ್ತಾ ಇರೋದು ಈ ಕಂಪಲ್ಸರಿ ಮೆಡಿಕಲ್ ಸರ್ವಿಸಲ್ಲಿ ಬಂದವರು ಯಾರು ಕೆ ಎಮ್ ಎಸ್ ಆಗಿಲ್ಲ ಅವ್ರಿಗೆ ಆಗಿಲ್ಲ ಸರ್.
ಬಟ್ ಕೆ ಎಮ್ ಎಸ್ ಆಗಿಲ್ಲ ಅಂದ್ರೆ?
ಅಂದ್ರೆ attendance
K M S attendance.
ಹಾ ಆ ಅಟೆಂಡೆನ್ಸ್ ಆಗಿಲ್ಲ ಅಂತ ಹೇಳಿದ್ರೆ ಅದು ಆಗೋದಿಲ್ಲ ಅಲ್ಲಪ್ಪ.
ಒಂದ್ ತಿಂಗಳ ಅಟೆಂಡೆನ್ಸ್ ಮಾಡಿದ್ದಾರೆ ಸರ್, ಒಂದ್ ತಿಂಗಳು ಹೊರತುಪಡಿಸಿ.
ನೋಡಪ್ಪ, ನೀವು ಅವ್ರಿಗೆ ಅದರ ನೋಡಿ, ಹಂಗೆಲ್ಲ ಏನಿಲ್ಲ. ನಮ್ಮ ಅಟೆಂಡೆನ್ಸ್ ಸಿಸ್ಟಮ್ ಹೊಸ ಸಿಸ್ಟಮ್ ಇದೆ ಅದು.
ಈಗ ಜನರು ಬಂದಾಗ.
ಹಾ, ಅದೆಲ್ಲ ಬಟ್ ನಮ್ಮಲ್ಲಿ ಎಲ್ಲರೂ ಕೂಡ ಸಂಬಳ ಆಗಿದೆ. ಹೇಳಿ.
Hundred but okay.
ಈ ತಾಲೂಕ್ ತಾಲೂಕ್ ಆಸ್ಪತ್ರೆ ತಾಲೂಕ್ ಆಸ್ಪತ್ರೆಗೆ ಏನಿ ಅಂತ ವೈದ್ಯರ ಕೊರತೆ ಏನಿಲ್ಲ. ಇಲ್ಲಿ ಗೈನಕಾಲಜಿಸ್ಟ್ ಇದ್ದಾರೆ, ಪಿಡಿಯಾಟ್ರಿಷಿಯನ್ ಇದ್ದಾರೆ, ಅನೆಸ್ಥೆಸಿಸ್ಟ್ ಇದ್ದಾರೆ, ಆರ್ಥೋಪೆಡಿಕ್ ಒಬ್ಬ ಒಬ್ರು ಇದ್ದಾರೆ ಒಬ್ರು ಇದ್ದಾರೆ ಏ ಪಿಡಿಯಾಟ್ರಿಷಿಯನ್ ಇಲ್ವಾ?
ಅನಸ್ತೇಷಿಯಾ ಇಲ್ಲ ಸರ್. ಇಲ್ಲ ಸರ್, ಇಲ್ಲ ಇಲ್ಲ
ರಿಸೈನ್ ಮಾಡಿದ್ದಾರೆ
ಆ?
ಸರ್ ಸರ್
ಆಮೇಲೆ
ಈಗ ರೀಸೆಂಟ್ ಆಗಿ ರಾಜೀನಾಮೆ ಕೊಟ್ಟಿದ್ದಾರೆ ಅಂತೆ, ಅದು ನೋಡೋಣ.
ಸರ್
ಮತ್ತೆ ಆರ್ಥೋಪೆಡಿಕ್ ಇದ್ದಾರೆ, ಎಲ್ಲ ಇದ್ದಾರೆ. ಅನಸ್ತೇಸಿಯಾ ಒಬ್ರು ಇದ್ದಾರೆ.
ಅನಸ್ತೇಷಿಯಾ ಶಾಶ್ವತವಾಗಿಲ್ಲ ಸರ್, ಅವರು ಕೇಸ್ ಬೇಸಸ್ ಮೇಲೆ.
ಕೇಸ್ ಕೇಸ್ ಬೇಸ್ ಮೇಲೆ ಒಬ್ರು ಬರ್ತಾರೆ ಅಲ್ವಾ?
N H M.
Sir ಮತ್ತೆ ಇಲ್ಲಿ
ಅದೇ ಈಗ ನಾವು ಮಿನಿಮಮ್ ಇಬ್ರಿಬ್ರು ಇರ್ಬೇಕು ಅಂತ ಮಾಡ್ತಾ ಇದ್ವಿ. ಎಲ್ಲಿ ಕೆಲಸ ಕಮ್ಮಿ ಇರೋ ಕಡೆ ಅಲ್ಲಿ ಶಿಫ್ಟ್ ಮಾಡಿ ಇಲ್ಲಿಗೆ ಕೊಡಬೇಕು ಅಂತ ಮಾಡ್ತಾ ಇದೀವಿ. ಸೊ ಆ ಎಕ್ಸಸೈಸ್ ಈಗ ಶುರು ಮಾಡಿದ್ದೀವಿ. ಅದು ಬಹುಶಃ ಬರೋ ತಿಂಗಳಿಗೆಲ್ಲ ಅದೆಲ್ಲ ಇಂಪ್ಲಿಮೆಂಟ್ ಆಗ್ತದೆ. ಈಗ ಈ ಕೌನ್ಸಿಲಿಂಗ್ ನಡೆದಿದೆ.
ಸರ್
ಈಗ
ಬಹುತೇಕ ಎಲ್ಲರೂ
ವೈದ್ಯರಿಗಿದ್ದಾರೆ, ನಾವು ಕಂಪಲ್ಸರಿ ಮೆಡಿಕಲ್ ಸರ್ವಿಸ್ ವೈದ್ಯರೆಲ್ಲ ಕೊಟ್ಟಿದ್ದು ಕೊಟ್ಟಿದ್ದು ಕೆಲವರು ಏನ್ ಮಾಡಿದ್ದಾರೆ, ರಿಪೋರ್ಟ್ ಮಾಡ್ಕೊಂಡು ಅವರು ಮತ್ತೆ ಡ್ಯೂಟಿಗೆ ಸೇರ್ಕೊಂಡಿಲ್ಲ. ಅವ್ರಿಗೆಲ್ಲ ನೋಟಿಸ್ ಕೊಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಅವ್ರು ಆ ಥರ ಮಾಡೋಂಗೂ ಇಲ್ಲ. ಅವರು ಅದಕ್ಕೆ ಫೈನ್ ಕೂಡ ಇಪ್ಪತ್ತು ಲಕ್ಷ ರೂಪಾಯಿ ಇರ್ತದೆ ಅವ್ರು ಈ ಥರ ಬರದೇ ಹೋದ್ರೆ. ಎಲ್ಲರೂ ಕೂಡ ನೋಟಿಸ್ ಕೊಡ್ತಾ ಇದೀವಿ. ಅದು ನೋಡೋಣ ಅವ್ರು ಏನ್ ಮಾಡ್ತಾರೆ.
ಬೆಳಿಗ್ಗೆ
ಕೆಲವು ವೈದ್ಯರು ಕೆಲವು ವೈದ್ಯರು ಸರ್ಕಾರಿ
ಮತ್ತೆ ಕಾಂಟ್ರಾಕ್ಟ್ ಮೇಲೆ ತಗೋಬಹುದು.
ಸರ್ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದ್ರೆ ಸರ್
ಅದೇ ಕಾಂಟ್ರಾಕ್ಟ್ ಮೇಲೆ ಇಲ್ಲಿ ಅನೇಕ ಕೆಲವು ಏರಿಯಾಗಳಲ್ಲಿ ಕಾಂಟ್ರಾಕ್ಟ್ ಮೇಲೆ ಬರೋದಿಲ್ಲ.
ಸರ್, ಮ್ಯಾಕ್ಸಿಮಮ್ ವೈದ್ಯರು ಖಾಸಗಿಯಲ್ಲೇ ವರ್ಕ್ ಮಾಡ್ತಾರೆ, ಇಲ್ಲಿ ಸರಿಯಾಗಿ ವರ್ಕ್ ಮಾಡ್ತಾರೆ.
ಮಾಡಲ್ಲ ಸರ್. ಮತ್ತೆ ಬೆಳಿಗ್ಗೆ ರೋಗಿಗಳು ಬಂದ್ರೆ ಮಧ್ಯಾಹ್ನ ಮೂರು ಗಂಟೆವರೆಗೂ ಕೂಡ ಅವರಿಗೆ ಏನು ಚಿಕಿತ್ಸೆ ಸಿಗಲ್ಲ ಸರ್. ಅದು ಕೂಡ ಮನೆಯಲ್ಲಿ ಕೂಡ ದೂರ ಮಾಡಿದ್ರೆ ನಮ್ಮ
ನೋಡೋಣ, ಚೆಕ್ ಮಾಡ್ತೀನಿ. ಈಗ ನೀವೆಲ್ಲ ಈ ಥರ ಹೇಳಿದ್ರು ಆಗೋದಿಲ್ಲ.
ಈ ಅಧಿಕಾರ ಮೇಲಧಿಕಾರ ಗಮನಕ್ಕೆ ತಂದ್ರು ಕೂಡ
ಇಲ್ಲಿ
ಖಾಸಗಿ ಆಸ್ಪತ್ರೆ ಕಟ್ಟಿ ಅಲ್ಲೇ ನೋಡ್ತಾ
ಹಂಗೆ ಉಳಿದಿವ್ರಿ ಅವರು
ಪ್ರಮೋಷನ್ಗಳು ಸ್ಥಗಿತವಾಗಿದೆ ಅಂತ,
ಇದ್ದಾರೆ ಅವರು.
ಯಾವುದು
ಪ್ರಮೋಷನ್ಗಳು ಆಗ್ತಾ ಇಲ್ಲ, ಪ್ರಮೋಷನ್ಗಳು ಆಗ್ತಾ ಇಲ್ಲ ಅಂತ ಕೇಳ್ತಾ ಕೇಳಿ ಬರ್ತಾ ಇದೆ.
ಬಿಡಿ, ಅವೆಲ್ಲ ನೋಡ್ತೀವಿ. ಅವೆಲ್ಲ ನಮ್ಮ ಸಂಘದ ವಿಚಾರ, ಅದು ನಮ್ಮ ಆಡಳಿತದ ವಿಚಾರ ಬಿಡಿ, ನೋಡೋಣ.
ಸರ್. ಇದು ಹಂಗೆ ಇವಾಗ ಬೆಳಿಗ್ಗೆ ಹತ್ತು ಗಂಟೆಗೆ ರೋಗಿಗಳು ಬಂದ್ರೆ ಮಧ್ಯಾಹ್ನವರೆಗೂ ಕೂಡ ಅವರಿಗೆ ಟಿಕೆಟ್ ಸಿಗಲ್ಲ.
ಮಾಡ್ತಾ ಇದೀವಿ ನಾವು ಅದು.
ಮತ್ತೆ ವೈದ್ಯರು ಕೂಡ ಒಂದು ಗಂಟೆಗೆ ಹೋದ್ರೆ ಮಧ್ಯಾಹ್ನ ಮೂರು ಗಂಟೆಗೆ ಬರ್ತಾರಲ್ಲ ಸರ್.
ನೋಡಿ, ಇಲ್ಲಿ ಇಲ್ಲಿ ನೋಡ್ತಾ ಇದೀವಿ. ಇಲ್ಲಿ ದಿವಸಕ್ಕೆ ಆರ್ನೂರು ಜನ ಒ ಪಿ ಡಿ ಇದೆ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಇಲ್ಲಿ ದಿವಸ ಆರ್ನೂರು ಇದೆ, ಆರ್ನೂರು ಒ ಪಿ ಡಿ ಇದೆ. ಮತ್ತು ಇಲ್ಲಿ ಡಾಕ್ಟರ್ಗಳಿದ್ದಾರೆ. ಬೆಳಗ್ಗೆ ಹೊತ್ತು ಬಂದಾಗ ಕ- ಕಡ್ಡಾಯ ಇರಲೇಬೇಕು. ಅವ್ರಿಗೆ ಅವ್ರು ಇಲ್ದೇನೆ ಮತ್ತೆ ಆ ಥರ ಹೆಂಗ್ ಕೆಲಸ ಮಾಡೋಕ್ಕಾಗ್ತದೆ?
ಸರ್ ಮಧ್ಯಾಹ್ನ ಒಂದು ಗಂಟೆಗೆ ಹೋದ್ರೆ ಅಂದ್ರೆ ಮೂರು ಗಂಟೆ ನಂತರ ಬರ್ತಾರೆ ಸರ್.
ನೋಡೋಣ. ಯಾಕಂದ್ರೆ ನಾವು ಅಟೆಂಡೆನ್ಸ್ ಸಿಸ್ಟಮು ಈಗ ಹೊಸದಾಗಿ ಮಾಡಿದ್ದೀವಿ. ಅಟೆಂಡೆನ್ಸ್ ಪ್ರಕಾರ ಮಾರ್ಕ್ ಮಾಡಬೇಕು. ಅವರು ಬೆಳಗ್ಗೆ ಬರೋ ಬಂದು ಮಾರ್ಕ್ ಮಾಡಬೇಕು, ಹೋಗೋ ಟೈಮಲ್ಲಿ ಮಾರ್ಕ್ ಮಾಡಬೇಕು. ಅದು ಹೊಸ ಆನ್ಲೈನ್ ಸಿಸ್ಟಮ್ ಮಾಡಿದ್ದೀವಿ, ಅವ್ರ ಫೋನ್ ಮುಖಾಂತರನೇ ಮಾಡುವಂಥದ್ದು. ಸೊ ಅದನ್ನು ನಾವೀಗ ಇಂಪ್ಲಿಮೆಂಟ್ ಮಾಡಿದ್ದೀವಿ.
ಸರ್, ಈಗ ಫಾರ್ಮಸಿಸ್ಟ್ ಮತ್ತು ಲ್ಯಾಬ್ ಟೆಕ್ನಿಷಿಯನ್ಗೆ ಕೌನ್ಸಿಲಿಂಗ್ ಆಗಿರ್ತದೆ ಸರ್, ಇದುವರೆಗೂ ಕೂಡ ಅವರಿಗೆ ಆದೇಶ.
ಸೊ ಅದು ಇಪ್ಪತ್ತೊಂದನೇ ತಾರೀಕು ಒಂದು ಫಂಕ್ಷನಲ್ಲೆಲ್ಲ ಕೊಡ್ತಾ ಇದೀವಿ ಬೆಂಗಳೂರಲ್ಲಿ. ಫಂಕ್ಷನ್ ಡೇಟು ಫಿಕ್ಸ್ ಆಗಿದೆ, ಇಪ್ಪತ್ತೊಂದನೇ ತಾರೀಕು. ಸಿ ಎಂ ಅವರು ಬರ್ತಾ ಇದ್ದಾರೆ. ಈ ಥರ ಎಲ್ಲ ಸಿಬ್ಬಂದಿಯವರು ಮತ್ತು ನಮ್ಮ ಡ್ರಗ್ ಇನ್ಸ್ಪೆಕ್ಟರ್ ಅವರು ತೊಗೊಂಡಿದ್ದೀವಿ. ಸೊ ಯಾರ್ಯಾರು ಇದ್ದಾರೆ ಅವತ್ತೆಲ್ಲ ಅವ್ರಿಗೆ ಕಾರ್ಯಾದೇಶ, ಇದು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡುವಂಥದ್ದು ಅವತ್ತು ಮುಖ್ಯಮಂತ್ರಿಯವ್ರ ಕೈಲೇ ಕೊಡಿಸ್ತಾ ಇದ್ದೀವಿ ಇಪ್ಪತ್ತೊಂದನೇ ತಾರೀಕು. ಒಂದು ಸುಮಾರು ಒಂದು ಸಾವಿರ ಜನ ಆಗ್ತಾರೆ ಎಲ್ಲ. ಓಕೆ.